Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಆಯಿತಾ. ವಿಡಿಯೋ ಏನಾದರೂ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಯಾಕೆ ಇಷ್ಟ ಆಗಲಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ, ಮಿಸ್ ಮಾಡಿದೆ. ಇನ್ನಿವತ್ತು ಮಂಗಳವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ದುರ್ಗಾಷ್ಟಮಿ ಇತ್ತು, ಪೂಜೆ ಮಾಡಬೇಕಿತ್ತು. ನಿನ್ನೆನೇ ನಾನು ಪೂರ್ತಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ ಅಲ್ವಾ. ಇನ್ನಿವತ್ತು ಪೂರ್ತಿ ಅಂದರೆ ಸ್ವಲ್ಪ ಕೆಲಸ ಉಳಿದಿತ್ತು ಇನ್ನೂ ಕೂಡ, ಅದನ್ನೆಲ್ಲ ಮಾಡ್ಕೊಬೇಕಾಗಿತ್ತು. ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ನಾನು ಪೂಜೆ ಏನೂ ಮಾಡ್ತಾ ಇಲ್ಲ. ಈಗ ಫಸ್ಟು ತಿಂಡಿ ರೆಡಿ ಮಾಡ್ಕೊಂಬಿಡೋಣ ಅಂತ ತಿಂಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ನಾಟಿ ಸ್ಟೈಲಲ್ಲಿ ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ನಾನೊಂದಿಷ್ಟು ಐಟಮ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರೆಸಿಪಿನ ನಿಮ್ಮ ಹತ್ರನೂ ಶೇರ್ ಮಾಡ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡನ್ನೂ ಕ್ಲೀನ್ ಮಾಡಿ ಇಟ್ಕೊಂಡಿರೋದು, ಒಂದು ಇಡಿಯಷ್ಟಿದೆ ಎರಡು ಸೇರಿ. ಎರಡನ್ನೂ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಜೊತೇಲಿ ಒಂದು ಒಂದು ಹತ್ತೆಸ್ಲಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿ ಹಾಕ್ಕೊತಾ ಇದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಾಟಿ ಸ್ಟೈಲ್ ಆಗಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ಟೇಸ್ಟು ಚೆನ್ನಾಗಿರುತ್ತೆ, ಹಾಗಾಗಿ ಹಸಿಮೆಣ್ಸಿನ್ಕಾಯಿನೇ ಹಾಕ್ತಾ ಇರೋದು. ಖಾರದ ಪುಡಿ ಅದೆಲ್ಲ ಏನೂ ಹಾಕಬಾರ್ದು, ಚೆನ್ನಾಗಿರಲ್ಲ. ಹಾಗಾಗಿ ಇನ್ನು ಒಂದು ಸಣ್ಣ ಪೀಸಷ್ಟು ಚಕ್ಕೆ, ಒಂದು ನಾಲ್ಕೈದು ಲವಂಗ, ಒಂದು ಸ್ವಲ್ಪ ಮೆಣಸು, ಒಂದೇ ಒಂದು ಏಲಕ್ಕಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡಾದಮೇಲೆ ಒಂದು ಸ್ಪೂನಷ್ಟು, ಒಂದೇ ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತೀನಿ, ಜಾಸ್ತಿ ಹಾಕಲ್ಲ, ಒಂದೇ ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಅದಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಅರಿಶಿನ ಕೂಡ ಹಾಕ್ಕೊಂಡು ನೀರು ಹಾಕಿಬಿಟ್ಟು ರುಬ್ಕೊಳ್ಳೋದು ಅಷ್ಟೇ. ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ಸ್ವಲ್ಪ ಗಟ್ಟಿಗಿದ್ರೆ ಒಳ್ಳೆಯದು, ಫ್ರೈ ಮಾಡೋವಾಗ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ನೀರು ಜಾಸ್ತಿ ಹಾಕ್ಬಿಟ್ರೆ ಫ್ರೈ ಆಗಲ್ಲ. ಹಾಗಾಗಿ ಇನ್ನು ನಾನು ಮಸಾಲೆನ ರುಬ್ಬಿ ರೆಡಿ ಮಾಡಿಕೊಂಡೆ. ಇನ್ನು ಮಸಾಲೆನ ರುಬ್ಬಿ ಮಾ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ಜೊತೇಲಿ ಒಗ್ಗರಣೆಗೆ ಅಂತ ಈರುಳ್ಳಿ ಮತ್ತು ಟೊಮೆಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಹುಳಿ ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದೇ ಒಂದು ಈರುಳ್ಳಿ ಉದ್ದುಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಟಾಣಿನ ಬಿಡಿಸಿ ಇಟ್ಕೊಂಡಿದ್ದೀನಿ, ಒಂದು ಹಂಡ್ರೆಡ್ ಗ್ರಾಮ್ ಬಟಾಣಿ ಅದು. ಜೊತೇಲಿ ಒಂದು ಗರಿ ಕರಿಬೇವು ಕೂಡ ತಗೊಂಡಿದ್ದೆ. ಇನ್ನು ಕುಕ್ಕರ್ ಇಟ್ಬಿಟ್ಟು ಸ್ಟವ್ ಹಚ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ನಾನು ಎಣ್ಣೆ ಹಾಕ್ಕೊತಾ ಇರೋದು. ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು, ಎಣ್ಣೆ ಜಾಸ್ತಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಣ್ಣೆ ಎಣ್ಣೆ ಬಿಸಿ ಆದಮೇಲೆ ನಾನು ಡೈರೆಕ್ಟಾಗಿ ಮತ್ತು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊತಾ ಇರೋದು. ಬೇರೆ ಯಾವುದೇ ಸ್ಪೈಸಸ್ನ ಹಾಕ್ಕೊತಾ ಇಲ್ಲ, ಯಾಕಂದರೆ ಎಲ್ಲನೂ ರುಬ್ಬೋದಕ್ಕೆ ಹಾಕಿದ್ದೀನಿ ಅಲ್ವಾ, ಹಾಗಾಗಿ ಇದರಲ್ಲಿ ಎಕ್ಸ್ಟ್ರಾ ಸ್ಪೈಸಸ್ ಏನು ಹಾಕ್ತಾ ಇಲ್ಲ ನಾನು.
ಈರುಳ್ಳಿ ಮತ್ತು ಕರಿಬೇವನ್ನ ಹಾಕ್ತಾ ಇರೋದು. ಈರುಳ್ಳಿ ಮ ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಈರುಳ್ಳಿ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಕಟ್ ಮಾಡಿಟ್ಟಿರೋ ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಟೊಮೆಟೊನು ಹಾಕ್ಕೊಂಡು ಟೊಮೆಟೊನು ಸ್ವಲ್ಪ ಹೊತ್ತು ಎಣ್ಣೆನಲ್ಲೇ ಫ್ರೈ ಮಾಡ್ಕೊಬೇಕಾಗತ್ತೆ ಚೆನ್ನಾಗಿ. ಆ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಇನ್ನು ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಬೇಕು. ಮಸಾಲೆ ಹಾಕ್ಕೊಂಡು ಮಸಾಲೆದು ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಬೇಕಾಗತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ, ಆದರೆ ಚೆನ್ನಾಗಿರುತ್ತೆ ಟೇಸ್ಟು. ಚೆನ್ನಾಗಿ ಫ್ರೈ ಮಾಡಿದ್ರೇ ಚೆನ್ನಾಗಿ ಬರುತ್ತೆ ಟೇಸ್ಟು ರೈಸು. ಇಲ್ಲ ಅಂತಂದರೆ ಹಸಿ ಹಸಿಯಾಗಿದ್ಬಿಟ್ರೆ ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ಕೊಟ್ಟು ಫ್ರೈ ಮಾಡಬೇಕಾಗತ್ತೆ. ಅದು ಚೆನ್ನಾಗಿ ಎಣ್ಣೆ ಬಿಡಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ಎಣ್ಣೆನಲ್ಲೇ ಈ ಥರ ಫ್ರೈ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ ಇವಾಗಲೇ. ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ ಸ್ವಲ್ಪ ಹೊತ್ತು. ಇನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಬಟಾಣಿನ ಹಾಕ್ಕೊತಾ ಇದ್ದೀನಿ. ಬಟಾಣಿನೂ ಹಾಕ್ಕೊಂಡು ಅದು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಬೇಕಾಗತ್ತೆ. ಬಟಾಣಿ ಏನು ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅದು ಹಸಿದಾಗಿರೋದ್ರಿಂದ ಬೇಗನೆ ಬೆಂದ್ಬಿಡುತ್ತೆ. ಹಾಗಾಗಿ ಜಾಸ್ತಿ ಏನು ಫ್ರೈ ಮಾಡಲ್ಲ ಅದನ್ನು. ಇನ್ನು ಚೆನ್ನಾಗಿ ಈ ಥರ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಂಡಾದಮೇಲೆ ತೊಳೆದಿಟ್ಕೊಂಡಿರೋ ಅಕ್ಕಿನ ಹಾಕ್ಕೊಳ್ಳೋದು. ಅಕ್ಕಿನ ಮುಂಚೆನೇ ನೆನೆಸಿ ಇಟ್ಕೊಬೇಕು, ಆವಾಗಲೇ ಅನ್ನ ಉದ್ರುದ್ರಾಗಿ ಬರುತ್ತೆ. ಹಂಗೆ ಡೈರೆಕ್ಟಾಗಿ ಹಾಕಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಹಂಗಾಗಿ ನಾನು ಫಸ್ಟೇ ತೊಳೆದು ನೆನೆಸಿ ಇಟ್ಟಿರ್ತೀನಿ ಅಕ್ಕಿನ. ಇನ್ನು ತೊಳೆದು ನೆನೆಸಿಟ್ಟಿರೋ ಅಕ್ಕಿ ಕೂಡ ನೀರು ತೆಗೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡು ನಾನು ಒಂದು ಗ್ಲಾಸು ಅಕ್ಕಿ ತಗೊಂಡಿರೋದು, ಅಂದರೆ ಒಂದು ಕಾಲು ಕೆ ಜಿಯಷ್ಟು ಅಕ್ಕಿ ಅದು. ಒಂದು ಗ್ಲಾಸ್ ಅಕ್ಕಿಗೆ ನಾನು ಒಂದು ಮುಕ್ಕಾಲು ಗ್ಲಾಸಷ್ಟು ನೀರು ಹಾಕ್ಕೊತೀನಿ. ಯಾಕಂದರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಬೇಕು, ಸ್ವಲ್ಪ ಜಾಸ್ತಿ ಆದರೂ ಕೂಡ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೆ ಚೆನ್ನಾಗಿ ಉದ್ರುದ್ರಾಗಿ ಬರುತ್ತೆ. ಇನ್ನು ನೀರು ಕೂಡ ಹಾಕ್ಕೊಂಬಿಟ್ಟು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಒಂದು ವಿಷಲ್ ಅಥವಾ ಎರಡು ವಿಷಲ್ ಆದರೆ ಸಾಕಾಗತ್ತೆ, ಬೆಂದ್ಬಿಡುತ್ತೆ ಬೇಗನೆ. ಇನ್ನು ನಾನು ಎಕ್ಸ್ಟ್ರಾ ಇದಕ್ಕೆ ಯಾವುದೇ ಥರ ಐಟಮ್ಸ್ಗಳನ್ನೂ ಹಾಕ್ತಾಯಿಲ್ಲ, ಇಷ್ಟೇ ಐಟಮೇ ಹಾಕ್ತಾ ಇರೋದು. ಟೇಸ್ಟ್ ಮಾತ್ರ ಹೆಂಗಿರುತ್ತೆ ಅಂದರೆ ನಿಜವಾಗ್ಲೂ ನನಗಂತೂ ಒಳ್ಳೆ ಬಿರಿಯಾನಿ ತಿನ್ನೋ ಥರನೇ ಅನ್ನಿಸ್ತಾ ಇತ್ತು. ಚಿಕನ್ ಮಟನ್ ಏನು ಇಲ್ಲ ಅನ್ನೋದೊಂದೇ ಮಿಸ್ ಅದ್ರಲ್ಲಿ ಅಷ್ಟೇನೆ. ಆದರೆ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು. ನಿಜವಾಗ್ಲೂ ಟ್ರೈ ಮಾಡಿ ನೋಡಿ ಒಂದು ಸರಿ ಆದ್ರೂ ಈ ಥರ ಎಷ್ಟು ಚೆನ್ನಾಗಿದೆ ನೋಡಿ. ಮಿಕ್ಸ್ ಮಾಡ್ತಾ ಇದ್ದೀನಿ ಈಗ, ಕುಕ್ಕರು ವಿಷಲ್ ಇಳ್ದಿತ್ತಲ್ಲ, ಓಪನ್ ಮಾಡಿ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದ್ರ ಜೊತೇಲಿ ಮೊಸರು ಬಜ್ಜಿ ಇದ್ದರೆ ಇನ್ನೂ ಸಖತ್ತಾಗಿರುತ್ತೆ. ನಾನಿವತ್ತು ಮೊಸರು ಬಜ್ಜಿ ಏನೂ ಮಾಡ್ಕೊಂಡಿಲ್ಲ, ಆದರೆ ಟೇಸ್ಟ್ ಮಾತ್ರ ನಿಜವಾಗ್ಲೂ ಸಖತ್ತಾಗಿತ್ತು. ಇನ್ನು ತಿಂಡಿ ಕೂಡ ತಿನ್ಕೊಂಡಿದ್ದು ಆಯಿತು. ಇನ್ನು ತಿಂಡಿ ತಿಂದಾದಮೇಲೆ ಬೆಳಗ್ಗೆನೇ ನಾನು ಬಟ್ಟೆಗಳನ್ನ ಒಗೆಯೋಕೆ ಹಾಕ್ಬಿಟ್ಟಿದ್ದೆ. ನಾನು ಆವಾಗಲೇ ಹೇಳ್ದಂಗೆ ಇನ್ನೂ ಸ್ವಲ್ಪ ಕೆಲಸ ಇತ್ತಲ್ಲ, ಕೆಲಸನೆಲ್ಲ ಮುಗಿಸ್ಬಿಟ್ಟು ನಾನು ಪೂಜೆ ರೆಡಿ ಮಾಡ್ಕೊಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆನೇ ಬಟ್ಟೆಗಳನ್ನ ಮಿಷಿನ್ಗೆ ಹಾಕ್ಬಿಟ್ಟಿದ್ದೆ ಒಗೆಯೋದಕ್ಕೆ. ಇನ್ನು ಒಗ್ದಿರೋ ಬಟ್ಟೆಗಳನ್ನೆಲ್ಲನೂ ಆಗಿತ್ತಲ್ವ, ಇನ್ನು ತಿಂಡಿ ಮುಗಿಸ್ಕೊಂಡು ಬಟ್ಟೆಗಳನ್ನೆಲ್ಲ ಒಣಗಾಕ್ಬಿಡೋಣ ಅಂತ ಒಣಗಾಕ್ತಾ ಇದ್ದೀನಿ. ಇನ್ನು ಬಟ್ಟೆಗಳು ಒಣಗಾಕಾದ್ಮೇಲೆ ಇನ್ನೂ ನನಗೆ ಬೇರೆ ಕೆಲಸಗಳೆಲ್ಲ ಇದ್ವು, ಹಾಗಾಗಿ ಬಟ್ಟೆಗಳನ್ನ ಬೇಗ ಬೇಗ ಒಣಗಾಕ್ಬಿಟ್ಟೆ.
ಇನ್ನು ಬಟ್ಟೆಗಳನ್ನೆಲ್ಲ ಒಣಗಾಕಿ ಆದಮೇಲೆ ನಾನು ಸ್ವಲ್ಪ ತಲೆಗೆ ಮೆಹಂದಿ ಹಾಕಿಸ್ಕೊಬೇಕಾಗಿತ್ತು. ಇದು ನ್ಯಾಚುರಲ್ಲು ಹೇರ್ ಪ್ಯಾಕು. ಇದ್ರ ಬಗ್ಗೆ ನಾನೊಂದು ವೀಡಿಯೋನೇ ಮಾಡಿದ್ದೀನಿ. ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅನ್ನೋದಾದರೆ new new members new subscribers ಇರ್ತೀರಾ ಅಲ್ವಾ, ಅದರಲ್ಲಿ ನೋಡಿ ಇದೆ ನ್ಯಾಚುರಲ್ ಹೇರ್ ಪ್ಯಾಕ್ ಇದು. ಇದರಲ್ಲಿ ಯಾವುದೇ ಥರ ಕೆಮಿಕಲ್ಸ್ ಇರಲ್ಲ. ಯಾವ ಕಂಪ್ನಿ ಅದು ಎಲ್ಲನೂ ನಾನು ಯಾವುದ್ರಲ್ಲಿ ತಗೊಂಡೆ ಎಲ್ಲನೂ ನಾನು ಒಂದು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಬೇಕಿದ್ದರೆ ಆ ಲಿಂಕ್ನ ನಾನು ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ, ಯೂಸ್ ಮಾಡಿ ನೋಡಿ. ನಿಜವಾಗ್ಲೂ ವೈಟ್ ಹೇರ್ ಇದ್ದರೆ ಕೂಡ ಇದೊಂದು ಡಾರ್ಕ್ ಬ್ರೌನ್ ಕಲರ್ ಬರುತ್ತೆ ಶೇಡು ಹೇರ್ಗೆ, ಹೇರ್ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಜೊತೇಲಿ ವೈಟ್ ಹೇರ್ ಇದ್ದರೆ ಒಂದು ಟೂ ಡೇಸ್ ಆದಮೇಲೆ ವೈಟ್ ಹೇರ್ ಕೂಡ ಕಾಣಿಸೋದಿಲ್ಲ, ಅಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿರುತ್ತೆ. ನಾವು ಈ ಡೈಗಳೆಲ್ಲ ಯೂಸ್ ಮಾಡೋ ಬದಲು ವೈಟ್ ಹೇರ್ ಇರೋರು ಅದೆಲ್ಲ ಕೆಮಿಕಲ್ ಅಲ್ವಾ, ನಾನು ಅಂಥವೆಲ್ಲ ಯಾವತ್ತೂ ಹಾಕ್ಕೊಂಡಿಲ್ಲ. ನಾನು ಇದನ್ನು ಸರ್ಚ್ ಮಾಡಿದಾಗ ನನಗೆ ಸಿಕ್ಕಿದ್ದು ಇದು ಅಮೆಜಾನ್ನಲ್ಲಿ ಈ ಪ್ರಾಡಕ್ಟು. ಇದನ್ನು ನಾನು ಸುಮಾರು ಒಂದು ಆರು ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಒಳ್ಳೆ ರಿಸಲ್ಟೇ ಇದೆ, ಚೆನ್ನಾಗಿರುತ್ತೆ. ನ್ಯಾಚುರಲ್ ಹೇರ್ ಪ್ಯಾಕ್ ಆಗಿರೋದ್ರಿಂದ ಮತ್ತು ಮೆಹಂದಿ ಆಗಿರೋದ್ರಿಂದ ಮೆಹಂದಿ ಪೌಡ್ರನ್ನ ತಂದು ಮಿಕ್ಸ್ ಮಾಡಿ ಅದನ್ನು ಹಚ್ಕೊಂಡು ಅದನ್ನು ತೊಳಿಬೇಕು ಅಂದರೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಯಾಕಂದರೆ ಅದು ಸಿಕ್ಕಾಪಟ್ಟೆ ಗಟ್ಟಿ ಆಗಿಬಿಟ್ರೆ ತಲೆಯಲ್ಲಿ ಅಂದರೆ ತೊಳೆಯೋದಕ್ಕೆ ತುಂಬ ನೀರು ಬೇಕಾಗತ್ತೆ. ಮತ್ತು ಅದು ತೊಳೆದ ಮೇಲೆ ಕೂಡ ಅಲ್ಲಲ್ಲಲ್ಲಿ ಮೆಹಂದಿ ಕಾಣಿಸ್ತಾನೆ ಇರುತ್ತೆ. ಈ ಆದರೆ ಇದು ಹಾಗಿರಲ್ಲ, ಇದು ಮಿಕ್ಸ್ ಆಗಿ ಬಂದಿರುತ್ತೆ. ಇದನ್ನು ಹಚ್ಕೊಳ್ಳೋದು ಅಂದರೆ ತಗೊಂಬಂದು ತಂದಮೇಲೆ ಹಚ್ಕೊಳ್ಳೋದಷ್ಟೇ, ಇದನ್ನು ಯಾವುದೇ ಥರ ಇನ್ನೇನು ಎಕ್ಸ್ಟ್ರಾ ಹಾಕೋ ಅವಶ್ಯಕತೆ ಇಲ್ಲ. ಬೇಕು ಅಂದರೆ ನಮಗೆ ಮೊಸರಾಗಲಿ ಅಲೋವೆರಾ ಆಗಲಿ ಈ ಥರ ಮಿಕ್ಸ್ ಮಾಡಿ ಹಚ್ಕೊಬೋದು. ನಾನಿವತ್ತು ಡೈರೆಕ್ಟಾಗಿ ಹಂಗೆ ಹಚ್ಕೊತಾ ಇರೋದಷ್ಟೇ, ಯಾವುದು ಹಚ್ಚೋ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಇದರಲ್ಲಿ ಎಲ್ಲನೂ ಇದೆ. ಹಾಗಾಗಿ ಇದ್ರ ಬಗ್ಗೆ ಎಲ್ಲನೂ ನಾನು ಡೀಟೇಲಾಗಿ ಇನ್ನೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನು ನಾನು ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ರೆ ಚೆಕ್ ಮಾಡಿ ನೋಡಿ. ಇನ್ನು ಅದನ್ನು ಹಚ್ಕೊಂಬಿಡೋಣ, ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಚ್ಚಿಸ್ಕೊತಾ ಇದ್ದೀನಿ. ಯಾಕಂದರೆ ಇದನ್ನು ಹಚ್ಕೊಂಡ್ಮೇಲೆ ತ್ರೀ ಅವರ್ಸ್ ಬಿಡಬೇಕಾಗತ್ತೆ, ಅದಕ್ಕೆ ಮುಂಚೆ ವಾಶ್ ಮಾಡಿದ್ರೆ ರಿಸಲ್ಟ್ ಏನೂ ಬರಲ್ಲ. ಹಾಗಾಗಿ ಅದಕ್ಕೆ ಬೇಗ ಹಚ್ಚಿಸ್ಕೊತಾ ಇದ್ದೀನಿ. ಇವಾಗ ಹಚ್ಚಿಸ್ಕೊಂಡ್ರೆ ನಾನು ಸಂಜೆ ಸ್ನಾನ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಜೊತೇಲಿ ಇದನ್ನು ವಾಶ್ ಮಾಡೋವಾಗ ಇದಕ್ಕೆ ಯಾವುದೇ ಥರ ಶಾಂಪೂ ಎಲ್ಲ ಹಾಕಿ ವಾಶ್ ಮಾಡೋಂಗಿಲ್ಲ. First day first day wash ಮಾಡೋವಾಗ ಶಾಂಪೂ ಎಲ್ಲ ಹಾಕಬಾರ್ದು, ಹಂಗೆ ವಾಶ್ ಮಾಡ್ಕೊಬೇಕು, ಬರೀ ನೀರಲ್ಲಿ ತಣ್ಣೀರಲ್ಲಿ ಮಾಡ್ಕೊಬೇಕಾಗತ್ತೆ.
ಮಾರನೇ ದಿನ ಬೇಕಿದ್ದರೆ ಶಾಂಪು ಹಾಕಿ ವಾಶ್ ಮಾಡ್ಕೊಬೋದು. ಫಸ್ಟ್ ದಿನ ವಾಶ್ ಮಾಡೋಂಗಿಲ್ಲ ಶಾಂಪು ಹಾಕಿ. ಜೊತೇಲಿ ಅದನ್ನು ವಾಶ್ ಮಾಡಿದ್ಮೇಲೆ ನೈಟು ತಲೆಗೆ ಕೊಬ್ಬರಿ ಎಣ್ಣೆ ಹಚ್ಚಬೇಕಾಗತ್ತೆ. ಹಂಗೆ ಮಾಡಿದ್ರೆ ಮಾತ್ರ ಅದರ ರಿಸಲ್ಟು ಚೆನ್ನಾಗಿ ಬರೋದು. ನಿಜವಾಗ್ಲೂ ಪ್ರಾಡಕ್ಟ್ ಚೆನ್ನಾಗಿದೆ. ಅದ್ರ ಬಗ್ಗೆ ನಾನು ಹೇಳಿದ್ನಲ್ವ, ಆ ವಿಡಿಯೋದಲ್ಲಿದೆ, ಚೆಕ್ ಮಾಡಿ ನೋಡಿ ಬೇಕಿದ್ದರೆ. ಇನ್ನು ಅದನ್ನು ಹಚ್ಚಿಸ್ಕೊಳ್ತಾ ಇದ್ದೀನಿ ಈಗ ನಮ್ಮ ಅಮ್ಮ ಹತ್ರ. ಇನ್ನು ಹಚ್ಚಿಸ್ಕೊಂಡಾದ್ಮೇಲೆ ಇನ್ನು ಬೇರೆ ಕೆಲಸಗಳಿದ್ವು ಅಲ್ವಾ, ನನಗೆ ತ್ರೀ ಅವರ್ಸು ಬಿಡಬೇಕಾಗತ್ತೆ ಅದನ್ನು. ಅದು ಒಣಗೋವರೆಗೂ ತ್ರೀ ಅವರ್ಸು ಬಿಟ್ಟರೆ ಅದು ರಿಸಲ್ಟ್ ಚೆನ್ನಾಗಿ ಬರೋದು. ಹಾಗಾಗಿ ಅಷ್ಟರಲ್ಲಿ ನಾನು ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಬೇಗ ಹಚ್ಚಿಸ್ಕೊಂಬಿಟ್ಟೆ ಬೆಳಗ್ಗೆನೇ. ಇನ್ನು ಏರ್ ಪ್ಯಾಕ್ ಹಚ್ಚಿಸ್ಕೊಂಡಾದಮೇಲೆ ನಾನೊಂದು ಟೂ ಅವರ್ಸು ಏನೂ ಕೆಲಸನೂ ಮಾಡಲಿಲ್ಲ, ರೆಸ್ಟ್ ಮಾಡ್ತಾಯಿದ್ದೆ. ಆಮೇಲೆ ಮತ್ತೆ ಟೈಮ್ ಆಗಿಬಿಡತ್ತೆ ಇನ್ನು ಅಂತ ಅಂದ್ಬಿಟ್ಟು ಇನ್ನು ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಯಾಕಂದರೆ ಸಂಜೆ ಪೂಜೆ ಮಾಡಬೇಕು ಅಲ್ವಾ, ದುರ್ಗಾಷ್ಟಮಿ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡಬೇಕು. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ನಾನು ಕ್ಲೀನ್ ಮಾಡಿ ಸ್ನಾನ ಮಾಡೋಷ್ಟೊತ್ತಿಗೆ ಸರಿ ಹೋಗುತ್ತೆ, ಮೂರು ಅವರ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ತುಂಬ ಹೊತ್ತು ಇಟ್ಕೊಂಡ್ರೆ ತಲೆ ಕೂಡ ಭಾರ ಬಂದ್ಬಿಡುತ್ತೆ ಮೆಹಂದಿ ಆಗಿರೋದ್ರಿಂದ. ನಾರ್ಮಲ್ ಮೆಹಂದಿ ಹಚ್ಕೊಂಡ್ರೆ ನನಗೆ ನಿಜವಾಗ್ಲೂ ತಲೆ ಭಾರ ಬರುತ್ತೆ, ಆದರೆ ಈ ಮೆಹಂದಿನಲ್ಲಿ ನನಗೆ ಆ ಥರ ಏನೂ ಅನಿಸಲ್ಲ. ತ್ರೀ ಅವರ್ಸು ಇರ್ತೀನಿ ನಾನು, ಇದ್ದರೂ ಕೂಡ ನನಗೆ ಅಷ್ಟೇನು ಅನಿಸಲ್ಲ. ಇನ್ನು ಮನೆಯೆಲ್ಲನೂ ಕಸ ಗುಡಿಸ್ಕೊಂಡೆ. ಮನೆಯೆಲ್ಲ ಕಸ ಗುಡಿಸ್ಕೊಂಡು ಇನ್ನು ಮನೆಯೆಲ್ಲ ಒರೆಸ್ಕೊಬೇಕಾಗಿತ್ತು. ಮತ್ತು ಮನೆಯೆಲ್ಲ ಒರೆಸಿ ಆಚೆ ಎಲ್ಲನೂ ಕಸ ಗುಡಿಸಿ ಒರೆಸಿ ಎಲ್ಲನೂ ಮಾಡಿದ್ದೀನಿ. ನೀರು ಹಾಕಿ ಎಲ್ಲ ಏನೂ ತೊಳೆಯೋಕೆ ಹೋಗಲಿಲ್ಲ, ಯಾಕಂದರೆ ಮಾರನೇ ದಿನಕ್ಕೆ ಮತ್ತೆ ಹಬ್ಬ ಇರೋದ್ರಿಂದ ಬೆಳಗ್ಗೆಗೆ ಎಲ್ಲನೂ ತೊಳಿಬೇಕಾಗತ್ತೆ. ಹಾಗಾಗಿ.
ಇನ್ನು ಆಚೆ ಎಲ್ಲ ಒರೆಸ್ಕೊಂಡಾದ್ಮೇಲೆ ಈ ಥರ ಒಂದು ಸಿಂಪಲ್ಲಾಗಿ ರಂಗೋಲಿ ಕೂಡ ಬಿಡಿಸ್ಕೊಂಡೆ. ಇನ್ನು ರಂಗೋಲಿ ಎಲ್ಲ ಬಿಡಿಸ್ಕೊಂಡಾದ್ಮೇಲೆ ಒಳಗಡೆ ಮನೆ ಒರೆಸ್ಬೇಕಿತ್ತಲ್ಲ, ಮನೆ ಕೂಡ ಒರೆಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಟೈಮ್ ಆವಾಗಲೇ ನಾಲ್ಕು ನಾಲ್ಕೂವರೆ ಆಗ್ತಾ ಇತ್ತು. ಇನ್ನು ಪೂಜೆ ಐಟಮ್ಸ್ ಎಲ್ಲ ತೊಳಿಬೇಕು, ದೇವ್ರ ಗುಡಿನೆಲ್ಲ ಕ್ಲೀನ್ ಮಾಡಬೇಕು ಇತ್ತಲ್ವ. ನಿನ್ನೆ ನಾನು ದೇವ್ರ ಗುಡಿನೇನು ಕ್ಲೀನ್ ಮಾಡಿರಲಿಲ್ಲ, ದೇವ್ರ ಗುಡಿನೆಲ್ಲ ಕ್ಲೀನ್ ಮಾಡಬೇಕಿತ್ತು. ಹಾಗಾಗಿ ಬೇಗ ಬೇಗ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಇನ್ನು ಮನೆಯೆಲ್ಲ ಒರೆಸ್ಕೊಂಬಿಟ್ಟು ನೀರು ಕೂಡ ಇಟ್ಬಿಟ್ಟಿದ್ದೆ ಸ್ನಾನಕ್ಕೆ, ನೀರು ಕಾಯ್ತಾ ಇತ್ತು. ಮನೆ ಒರೆಸ್ಕೊಂಬಿಟ್ಟು ಇನ್ನು ನೀರು ಅಂದರೆ ನೀರು ಕಾದಿತ್ತಲ್ವ, ಸ್ನಾನ ಮಾಡಿಕೊಂಡು ನಾನು ಕೂಡ ರೆಡಿಯಾದೆ. ರೆಡಿ ಆಗಿಬಿಟ್ಟು ಇನ್ನು ಪೂಜೆಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಪೂಜೆ ಐಟಮ್ಸ್ ಎಲ್ಲ ತೊಳಿಬೇಕಿತ್ತು, ದೇವ್ರ ಗುಡಿನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕಾಗಿತ್ತು. ಇನ್ನು ಇವತ್ತು ಕ್ಲೀನ್ ಮಾಡ್ಕೊಂಬಿಟ್ರೆ ನಾಳೆ ಬೆಳಗ್ಗೆಗೆ ಯಾವುದೇ ಟೆನ್ಷನ್ ಇರಲ್ಲ ನನಗೆ, ಆರಾಮಾಗಿ ಪೂಜೆ ಮಾಡ್ಕೊಬೋದು. ಬರೀ ಹೂವು ತೆಗೆದು ಹೂವಾಗಿ ಪೂಜೆ ಮಾಡ್ಕೊಳ್ಳೋದಷ್ಟೇನೆ. ಹಾಗಾಗಿ ಇವತ್ತೇ ನಾನು ಕ್ಲೀನ್ ಮಾಡ್ಕೊಂಡಿದ್ದು. ಇವತ್ತು ಮಂಗಳವಾರ, ಇವತ್ತೆಲ್ಲ ತೆಗೆದು ತೊಳಿಬ ಅಂದರೆ ಕ್ಲೀನ್ ಮಾಡಬಾರ್ದಾಗಿತ್ತು, ನಿನ್ನೆನೇ ಮಾಡ್ಕೊಬೇಕಿತ್ತು. ಆದರೆ ನನಗೆ ನಿನ್ನೆ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು, ಯಾಕಂದರೆ ಅಷ್ಟೊಂದು ಮನೆ ಕೆಲಸ ಒಂದೇ ಸರಿ ಮಾಡಿಬಿಟ್ಟೆ ಅಲ್ಲ, ಜಾಸ್ತಿನೇ ನನಗೆ ಬ್ಯಾಕ್ ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಗೋಯ್ತು. ಹಾಗಾಗಿ ನಾನು ನಿನ್ನೆ ದೇವ್ರ ಗುಡಿನ ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಹೆಂಗಿದ್ರು ಇವತ್ತು ದುರ್ಗಾಷ್ಟಮಿ ಆಗಿರೋದ್ರಿಂದ ಇವತ್ತೆಲ್ಲನೂ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಬಿಟ್ರೆ ನಾಳೆ ಬೆಳಗ್ಗೆ ಕೂಡ ಅಂದರೆ ಆಯುಧ ಪೂಜೆ ಇರೋದ್ರಿಂದ ಬೇಗ ಕೆಲಸ ಆಗತ್ತೆ, ಜಾಸ್ತಿ ಏನು ಟೈಮ್ ಹಿಡಿಯಲ್ಲ, ಬೆಳಗ್ಗೆಗೆ ಆರಾಮಾಗಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಇವತ್ತೇ ಎಲ್ಲನೂ ಮಾಡ್ಕೊತಾ ಇರೋದು. ಇನ್ನು ಎಲ್ಲ ಪೂಜೆ ಐಟಮ್ಸ್ಗಳನ್ನು ತೊಳೆಯೋದಕ್ಕೆ ತೆಗೆದಿಟ್ಬಿಟ್ಟು ದೇವ್ರ ಗುಡಿನ ಅಂದರೆ ಫೋಟೋಗಳನ್ನೆಲ್ಲ ಒರೆಸಿ, ದೇವ್ರ ಗುಡಿ ಕೂಡ ಪೂರ್ತಿಯಾಗಿ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಪೂಜೆ ಐಟಮ್ಸ್ನೆಲ್ಲ ತೊಳೆದ್ಬಿಟ್ಟು, ತೊಳೆದಾದ್ಮೇಲೆ ನಾರ್ಮಲಾಗಿ ಬಟ್ಟೆನಲ್ಲಿ ಒಂದ್ಸರಿ ಒರೆಸ್ಕೊಂಡ್ಬಿಡ್ತೀನಿ. ಒರೆಸ್ಕೊಂಡು ಆಮೇಲೆ ಎಲ್ಲದಕ್ಕೂ ಗಂಧ ಕುಂಕುಮ ಎಲ್ಲ ಹಚ್ಚಿ ಹೂವಿಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋದು ಅಷ್ಟೇನೆ.
ಇನ್ನು ಎಲ್ಲನೂ ಕ್ಲೀನ್ ಮಾಡಿ ಆದಮೇಲೆ ಎಲ್ಲ ಜೋಡಿಸಿ ರೆಡಿ ಮಾಡಿಕೊಂಡು ದೇವರಿಗೆ ದೀಪನ ಮುಡಿಸಿ ಪೂಜೆ ಕೂಡ ಮಾಡಿಕೊಂಡೆ. ಬಾಗ್ಲಲ್ಲಿ ಕೂಡ ದೀಪಗಳು ಹಚ್ಚಿ, ಇವತ್ತು ದುರ್ಗಾಷ್ಟಮಿ ಅಲ್ವಾ, ಹಾಗಾಗಿ ಬಾಗ್ಲಲ್ಲೆಲ್ಲ ದೀಪ ಹಚ್ಚಿ ಮಾಡಿದ್ದೀನಿ. ನವರಾತ್ರಿಲಿ ಒಂದು ದಿನ ಆದರೂ ಕೂಡ ಈ ಥರ ಮಾಡಬೇಕು ಅಂತಾರೆ. ಇರೋ ಲೆಕ್ಕ ನವರಾತ್ರಿ ಪೂರ್ತಿ ಒಂಬತ್ತು ದಿನ ಕೂಡ ನಾವು ಬಾಗ್ಲಲ್ಲಿ ತುಳಸಿ ಗಿಡ ಹತ್ರ ಎಲ್ಲ ದೀಪ ಹಚ್ಚಬೇಕು, ಮನೇಲಿ ಕೂಡ ದೀಪ ಹಚ್ಚಬೇಕು. ಆದರೆ ನನಗೆ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಒಂದು ದಿನ ಆದರೂ ಮಾಡಬೇಕು ಅಂತ ಅಂದ್ಬಿಟ್ಟು ದುರ್ಗಾಷ್ಟಮಿ ದಿನಾನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇವತ್ತು ನಾನು ಎಲ್ಲನೂ ಮಾಡ್ತಾ ಇರೋದು. ಇನ್ನು ಎಲ್ಲನೂ ಮಾಡಿ ಮುಗಿಸೋಷ್ಟೊತ್ತಿಗೆ ಟೈಮ್ ಆಗಲೇ ಆರು ಗಂಟೆ ಆಗಿಬಿಟ್ಟಿತ್ತು ಸಂಜೆ. ಅಷ್ಟು ಟೈಮ್ ಆಗಿತ್ತು. ಆದರೆ ಕರೆಕ್ಟಾಗಿ ಆರು ಗಂಟೆ ಅಷ್ಟರಲ್ಲಿ ಪೂಜೆ ಕೂಡ ಮಾಡಿಕೊಂಡೆ. ಪೂಜೆ ಎಲ್ಲ ಮಾಡಿ ಆದಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಅಷ್ಟೊತ್ತಿಗೆ ನನಗೆ ಬ್ಯಾಕ್ ಪೇಯ್ನ್ ಮತ್ತೆ ಸ್ಟಾರ್ಟ್ ಆಗೋಯ್ತು. ಯಾಕಂದರೆ ನಿನ್ನೆ ಕೂಡ ನಾನು ಅಷ್ಟು ಕೆಲಸ ಮಾಡಿದ್ದೆ ಅಲ್ಲ, ಇವತ್ತು ಕೂಡ ಅಷ್ಟು ಕೆಲಸ ಮಾಡಿದೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಗೋಯ್ತು ನನಗೆ. ಇನ್ನು ಪೂಜೆ ಎಲ್ಲ ಮುಗ್ದಾದ್ಮೇಲೆ ನಮ್ಮ ಮನೇಲಿ ಈ ಥರ ಕಾಣಿಸ್ತಾ ಇದೆ ಇವತ್ತು. ನಿಜವಾಗ್ಲೂ ಪೂಜೆ ಎಲ್ಲ ಮಾಡಿ ಆದಮೇಲೆ ಮನೇನ ನೋಡೋದೇ ಒಂದು ಚಂದ ಅಂತ ಅನಿಸ್ತಾ ಇತ್ತು. ಅದರಲ್ಲೂ ನಿನ್ನೆಲ್ಲ ಪೂರ್ತಿ ಮನೆ ಕ್ಲೀನ್ ಮಾಡಿದ್ದೆ ಅಲ್ಲ, ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದರಲ್ಲೂ ಇವತ್ತು ಪೂಜೆ ಮಾಡಿ ಆದಮೇಲೆ ಅಂತೂ ಇನ್ನೂ ಮನೆ ಒಂಥರ ಚಂದ ಕಾಣಿಸ್ತಾ ಇತ್ತು. ಮನೇಲಿ ಯಾವಾಗಲೂ ಈ ಥರ ದೀಪ ಹಚ್ಚಿ ಧೂಪ ಹಾಕಿ ಈ ಥರ ಎಲ್ಲ ಮಾಡಿ ಇದ್ದರೆ ಮಾತ್ರ ಮನೇಲಿ ನಿಜವಾಗ್ಲೂ ಎಷ್ಟು ಚಂದ ಅಂತ ಅನಿಸುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇನೆ. ನನ್ನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್ ಎಲ್ಲರಿಗೂ.